My channel Snehajivi official. S, ಇವತ್ತು ನಾನು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, ITBP ಒಳಗಡೆ ಕಾನ್ಸ್ಟೇಬಲ್ ಆ್ಯನಿಮಲ್ ಟ್ರಾನ್ಸ್ಪೋರ್ಟ ಮತ್ತು ಡ್ರೆಸ್ಸರ್ ವೆಟರ್ನರಿ, ಸೊ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಕರ್ದಾರ ಅಂತ ಹೇಳ್ಕಿಶಿಂದ ಎಲ್ಲ ಹುಡುಗರಿಗೆ ಗೊತ್ತೈತಿ. ಸಾಕಷ್ಟು ಹುಡುಗರು ಅಪ್ಲಿಕೇಶನನ್ನು ಹಾಕಿರಿ. ಅಲ್ಲಿ ಕೆಲಸ ಏನಿರ್ತೈತಿ, ಅದಕ್ಕೆ ಆಯ್ಕೆ ಪ್ರಕ್ರಿಯೆ ಏನಿರ್ತೈತಿ, ಸಿಲೆಬಸ್ ಏನಿರ್ತೈತಿ, ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರ್ತೈತಿ, ಫಿಸಿಕಲ್ ಏನೇ ಇರ್ತೈತಿ, ಅದ್ರ ಬಗ್ಗೆ ಭಾಳಷ್ಟು ಕ್ವಶನ್ಗಳು ಕೇಳಾಕತ್ತಿದ್ರಿ. ಅದನ್ನು ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಸೊ ಮೊದಲಿಗೆ ಇದು ಸ್ಟೆಪ್ ವೈಸ್ ಮೊದಲು ನಾನು ಹೇಳ್ಬೇಕಂದ್ರೆ ಇನ್ನೂ ಟೈಮ್ ಐತಿ ಅಪ್ಲಿಕೇಶನ್ ಹಾಕಕ್ಕೆ. ಇನ್ನೂ ಸೆಪ್ಟೆಂಬರ್ 10ನೇ ತಾರೀಕುವರೆಗೂ ಸಮಯ ಐತಿ. ಯಾರು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡ್ರಿ ಅಪ್ಲಿಕೇಶನ್ನ ಹಾಕೊಳ್ರಿ. ಸೊ ಇದಕ್ಕೆ ಅಪ್ಲಿಕೇಶನ್ ಫೀ ಏನೈತಿ, 100 ರೂಪಾಯಿ ಐತಿ ಚಲನ. ಸೊ ಅದು ಯಾರು ಜನರಲ್ ಕಾಸ್ಟ್ದವ್ರಿಗೆ, OBCದವ್ರಿಗೆ. ಇದು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳ ಇಬ್ಬರು ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಇದು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಐತಿ ಸ್ಟೆಪ್ ವೈಸ್ ನೋಡ್ಕೊಳ್ರಿ. ಸೊ ಮೊದಲಿಗೆ ಫಿಸಿಕಲ್ ಇರ್ತೈತಿ, ಆಮ್ಯಾಗ ಎಕ್ಸಾಮ, ಅದಾದ್ಮ್ಯಾಗ ಮೆಡಿಕಲ್ ಇರ್ತೈತಿ. ಅಂದ್ರೆ ಫಿಸಿಕಲ್ದಾಗ ಯಾರು ಎಲಿಜಿಬಲ್ ಹಾಕಿರಿ ಅವರಿಗೆ ಎಕ್ಸಾಮ್ ನಡೆಸಲಾಗುತ್ತೆ. ಸೊ ಆದ್ಮ್ಯಾಗ ಮೆಡಿಕಲ್ ನಡೆಸಲಾಗುತ್ತೆ. ಆಯಿತು. ವಯೋಮಿತಿ ಏನಿರಬೇಕು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಪೋಸ್ಟ್ ನೋಡ್ಕೊಳ್ರಿ, ಪೋಸ್ಟ್ ಎಷ್ಟೆಷ್ಟು ಅದಾವ ಅಂತ ಹೇಳಿ ಆಲ್ ಇಂಡಿಯಾ ಮೆರಿಟ್ ನಿಲ್ತೈತಿದ. ಸೊ ಇದು ಎಕ್ಸಾಮ್ಗಳು ಫಿಸಿಕಲ್ಗಳು ಏನೈತಿಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ಲೇಸ್ ಒಳಗನ ITBP ಅಲ್ಲಿ ಏನು ಬಟಾಲಿಯನ್ಗಳು ಇರ್ತಾವಲ್ಲ ಅಲ್ಲೇ ನಡೀತಾವ. ನಮ್ಮ ಕರ್ನಾಟಕದಾಗ ನಡಿಬೇಕು, ನಮ್ಮಲ್ಲೇ ಬರ್ತಾವ ಅಂತ ಅಲ್ಲಿದ್ದು. ಸೊ ಅವರು ಎಲ್ಲಿರ್ತಾವಲ್ಲ ಇಂಡೋ ಟಿಬೆಟ್ ಬಾರ್ಡ್ರ್ ಒಳಗಡೆ, ಸೊ ಆ ಕಡೆನ ಪ್ಲೇಸ್ಗಳು ಜಾಸ್ತಿ ಎಲ್ಲಿದಲ್ಲ ಅಲ್ಲಿ ನಿಮ್ಮನ್ನ ಫಿಸಿಕಲ್ಗೆ ಕರಿಬೋದು, ಎಕ್ಸಾಮ್ಗೂ ಆ ಕಡೆನ ಕರಿಬೋದು. ಸೊ ಈ ಥರ ಇರ್ತೈತಿ. ಸೊ ಎಕ್ಸಾಮ್ ಏನೈತಿ ಹಿಂದಿ ಅವ್ರ ಇಂಗ್ಲೀಷ್ನೊಳಗೆ ಇರ್ತೈತಿ, ಕನ್ನಡ ಒಳಗೆ ಇರ್ತೈತಿ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಟೋಟಲ್ ಪೋಸ್ಟ್ಗಳು ನೋಡ್ಕೊಳ್ರಿ. ಸೊ ಯಾವ ಕಾಸ್ಟಿಗೆ ಎಷ್ಟು ಅದಾವ ಅಂತ ಹೇಳಿ ಕಿಶಿಂದ ಇದು ಪೋಸ್ಟ್ಗಳು ನಿಮ್ಮ ಮುಂದೆ ಐತಿಲ್ಲ, ಸೊ ಇದನ್ನು ಕರೆಕ್ಟಾಗಿ ನೋಡ್ಕೊಳ್ರಿ. ಹೆಡ್ ಕಾನ್ಸ್ಟೇಬಲ್ ಇದಕ್ಕೆ ಏನೈತಿ 12ನೇ ಪಾಸ್ ಆಗಿರಬೇಕು. ಸೊ ಕಾನ್ಸ್ಟೇಬಲ್ ಆ್ಯನಿಮಲ್ ಟ್ರಾನ್ಸ್ಪೋರ್ಟ್ ಏನೈತಿ ಇದಕ್ಕೆ 10ನೇ ಪಾಸ್ ಆಗಿರ್ಬೇಕು, ಪುರುಷ ಮಹಿಳಾ ಅಭ್ಯರ್ಥಿಗಳು ಇಬ್ಬರಿಗೆ. ಸೊ ಇಲ್ಲಿ ಏನೈತಿಲ್ಲ ಹೆಡ್ ಕಾನ್ಸ್ಟೇಬಲ್ ವೆಟರ್ನರಿ ಏನೈತಿಲ್ಲ, ಸೊ 9 ಪೋಸ್ಟ್ಗಳದಲ್ಲ. ಸೊ ಇದಕ್ಕೆ ಸರ್ಟಿಫಿಕೇಟ್ ಬೇಕು, ಅಂದರೆ ವೆಟರ್ನರಿ ಮುಗಿಸಿರ್ತಕ್ಕಂಥದ್ದು ಸರ್ಟಿಫಿಕೇಟ್ ಇರಬೇಕು. ಸೊ ಅಂಥವ್ರು ಮಾತ್ರ ಅಪ್ಲಿಕೇಶನ್ನ ಹಾಕಬಹುದು. ಇದು 10ನೇ ಮುಗ್ದಾರ ರೀತಿ ಆ್ಯನಿಮಲ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಕೇರಿಂಗ, ಸೊ ಟ್ರಾನ್ಸ್ಪೋರ್ಟ್ ಕರ್ಕೊಂಡು ಹೋಗೋದು ಮಾಡೋದು ಅದನ್ನು ಎಲ್ಲನೂ ಏನೈತಲ್ಲ, ಸೊ ಒಂಟಿ ಎಲ್ಲ ಬರುತ್ತಲ್ಲ, ಅದನ್ನು ಕರೆಕ್ಟಂಗೆ ಕೇರ್ ಮಾಡಬೇಕು ಅಂದ್ರೆ ನೋಡ್ಕೊಳ್ಬೇಕಂತ ಅದ್ರ ಸಲುವಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೊಳಕತ್ತಿದ್ದ. ಟೋಟಲ್ ಹುದ್ದೆಗಳೇನೈತಿಲ್ಲ ಅದಕ್ಕಾಗೇನ 10ನೇ ಮ್ಯಾಗೆ 115 ಪ್ಲಸ್ 4 ಇವೆಲ್ಲನೂ 10ನೇ ಮ್ಯಾಗ ಅದಾವ. ಸೊ ಫಿಸಿಕಲ್ ಏನಿರ್ತೈತಿ ಅದನ್ನು ನೋಡ್ಕೊಳ್ರಿ. ಮೊದಲಿಗೆ ವೆಟರ್ನರಿಗೆ ಮತ್ತು ಆ್ಯನಿಮಲ್ ಟ್ರಾನ್ಸ್ಪೋರ್ಟ್ ಏನೈತಿಲ್ಲ ಇದಕ್ಕೆ ಇಬ್ಬರಿಗೂ ಹೈಟ್ ಸೇಮ್ ಐತೆ. ಸೊ ಆಲ್ ಕ್ಯಾಂಡಿಡೇಟ್ ಏನಿಲ್ಲ, ಸೊ ಏನೈತಿ ಜನರಲ್ ಕಾಸ್ಟ್ ಆಯಿತು, OBC ಆಯಿತು, EWS ಆಯಿತು, ಅವ್ರಿಗೆಲ್ಲನೂ ಏನೈತಿ ಪುರುಷ ಅಭ್ಯರ್ಥಿಗಳಿಗೆ 170 ಹೈಟ್ ಐತಿ, ಮಹಿಳೆಯರಿಗೆ 157 ಹೈಟ್ ಐತಿ. ಪುರುಷರಿಗೆ ಎದೆ ಸುತ್ತಳತೆ ಇರ್ತೈತಿ 80 ಸೆಂಟಿಮೀಟ್ರ್ ಎದೆ ಸುತ್ತಳತೆ ಇರಬೇಕು, ಉಬ್ಬಿಸಿದ್ರೆ ಏನೈತಿ 85 ಆಗ್ಬೇಕು. ಇದು ಯಾರ್ದು ಜನರಲ್ ಕ್ಯಾಟಗರಿ ಅವ್ರದ್ದು. ಮತ್ತು ಮರಾಠ ಕಾಸ್ಟ್ದವ್ರಿಗೂ ಇಲ್ಲಿ ಕೂಡ ಮೀಸಲಾತಿ ಐತಿ. ಪ್ರತಿಯೊಂದು ಮರಾಠ ಕಾಸ್ಟ್ದಾಗೂ ಮತ್ತು ST ಕಾಸ್ಟ್ದವ್ರಿಗೆ ಮೀಸಲಾತಿ ಇರ್ತೈತಿ. ಸೊ ಮರಾಠ ಕಾಸ್ಟ್ದವ್ರಿಗೆ 165 ಪುರುಷ ಅಭ್ಯರ್ಥಿಗಳಿಗೆ ಹೈಟ, ಮಹಿಳೆಯರಿಗೆ 155. ಪುರುಷರಿಗೆ ಎದೆ ಸುತ್ತಳತೆ 85, ಉಬ್ಸಿದ್ರೆ 83 ಆಗ್ಬೇಕು. ST ಕಾಸ್ಟ್ದವ್ರಿಗೆ ಏನೈತಿ, 162 ಹೈಟ್ STದವ್ರಿಗೆ ಮೀಸಲಾತಿ. ಸೊ ಪುರುಷ ಅಭ್ಯರ್ಥಿಗಳಿಗೆ ಹೈಟ್ 162, ಮಹಿಳೆಯರಿಗೆ 150 ಇರಬೇಕು. ಎದೆ ಸುತ್ತಳತೆ 76ರಿಂದ 81 ಉಬ್ಸಿದ್ರೆ ಆಗ್ಬೇಕು. ಇದು ST ಕಾಸ್ಟ್ದವ್ರಿಗೆ ಮಾತ್ರ ಮೀಸಲಾತಿ ಇರ್ತೈತಿ. ಇನ್ನು ಸೊ ರನ್ನಿಂಗ್ ಅದು ಎಷ್ಟು ಇರ್ತೈತಿ ನೋಡ್ಕೊಳ್ರಿ. ರನ್ನಿಂಗ್ ಏನೈತಿಲ್ಲ, ಆರಾಮಾಗಿ ಓಡ್ಬೋದು. ರೇಸ್ 1.6 ಕಿಲೋಮೀಟ್ರ್ ಐತಿ. ಪುರುಷ ಅಭ್ಯರ್ಥಿಗಳಿಗೆ 7 ನಿಮಿಷ 30 ಸೆಕೆಂಡ್ಗಳ ಸಮಯ ಐತಿ. ಮತ್ತು ಉದ್ದ ಜಿಗಿತ 11 ಫೀಟ್ ಐತಿ, 3 ಚಾನ್ಸ್ ಕೊಡ್ತಾರೆ. ಎತ್ತರ ಜಿಗಿತ ಏನೈತಿ, 3.5 ಅಂದ್ರೆ 3.5 ಫೀಟ ಹೈ ಜಂಪ್ ಐತಿ, ಅದಕ್ಕೂ ಕೂಡ 3 ಚಾನ್ಸ್ ಕೊಡ್ತಾರೆ. ಇದು ಪುರುಷ ಅಭ್ಯರ್ಥಿಗಳಿಗೆ. ಸೊ ಇಷ್ಟು ಇವೆಂಟ್ಸ್ ಇರ್ತಾವೆ. ಮಹಿಳೆಯರಿಗೆ ಏನಲ್ಲ, 800 ಮೀಟರ್ ರನ್ನಿಂಗ್ ಇರ್ತೈತಿ, 4.45 ಮಿನಿಟ್ಸ್ ಸಮಯ ಇರ್ತೈತಿ. ಉದ್ದ ಜಿಗಿತ 9 ಫೀಟ್ ಐತಿ, ಇದಕ್ಕೂ ಕೂಡ 3 ಚಾನ್ಸ್ ಇರ್ತಾವೆ. ಎತ್ತರ ಜಿಗಿತ 3 ಫೀಟ್ ಇರ್ತೈತಿ, ಸೊ ಇದಕ್ಕೂ 3 ಚಾನ್ಸ್ ಇರ್ತಾವೆ. ಇದು ಮಹಿಳೆಯರಿಗೆ. ಫಿಸಿಕಲ್ ಒಳಗೆ ಯಾರು ಆಯ್ಕೆ ಆಗ್ತಿರಲಿ ಅವ್ರಿಗೆ ಎಕ್ಸಾಮ್ ನಡೆಸ್ತಾರೆ. ಎಕ್ಸಾಮ್ ಪ್ಯಾಟರ್ನ್ ಏನಿರ್ತೈತಿ ಅದನ್ನು ನೋಡ್ಕೊಳ್ರಿ. ಸೊ ಎಕ್ಸಾಮ್ ಆಲ್ಮೋಸ್ಟ್ ಅಲ್ಲಾಗಿ ಎಲ್ಲದಕ್ಕೂ ಕೇಂದ್ರ ಸರ್ಕಾರಕ್ಕೆ ಬರುವಂಥ ಸಿಲೆಬಸ್ ಸೇಮ್ ಇರ್ತೈತಿ. ನಾನು ಪ್ರತಿಯೊಂದಕ್ಕೂ ವಿಡಿಯೋದಾಗ ಹೇಳ್ತಿರ್ತೀನಿ. ಸೊ ನೀವೇನೈತಿ ಸರ್ ಮತ್ತು ಅದಕ್ಕೆ ಬುಕ್ ಏನು ಓದಬೇಕು ಏನು ಮಾಡ್ಬೇಕು ಅಂತ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಈಗ ಏನು ಓದಾಕತ್ತೀರಿ SSCಗೆ ಅದನ್ನು ಓದ್ಕೊಂತೀರಿ. ಮತ್ತು ವೆಟರ್ನರಿದವ್ರಿಗೆ ಏನೈತಿ, ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನೀವು ಡಾಕ್ಟರ್ ಅದು ಏನು ಕೋರ್ಸ್ ಮಾಡಿರಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ 80 ಇರ್ತಾವೆ. ಸೊ ಉಳ್ಕಿದ GK maths mentality ಏನೈತಿ ಅದಕ್ಕೆ 5 5 5 ಕೇಳಿರ್ತಾರೆ. ಸೊ 100 ಕ್ವಶನ್ಗಳ 2 ತಾಸು ಸಮಯ ಇರ್ತೈತಿ ಇಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ 10ನೇ ಮ್ಯಾಗ ಹಾಕಿರ್ತಕ್ಕಂಥ ಹುಡುಗರಿಗೆ ಇದು ನೋಡ್ಕೊಳ್ರಿ. ಅನಿಮಲ್ ಟ್ರಾನ್ಸ್ಪೋರ್ಟ್ ಏನೈತಿಲ್ಲ, ಸೊ ಸೇಮ್ ಜನರಲ್ ನಾಲೆಜ್ ಇರ್ತೈತಿ, ಮ್ಯಾಥ್ಸ್ ಇರ್ತೈತಿ, ಮೆಂಟಲ್ ಎಬಿಲಿಟಿ ಇರ್ತೈತಿ, ಸೊ ಹಿಂದಿ ಆರ್ ಇಂಗ್ಲೀಷ್ ಗ್ರಾಮರ್ ಇರ್ತೈತಿ. ಇವೆಲ್ಲನೂ ಸೊ ಪರೀಕ್ಷೆ ಇಂಗ್ಲೀಷ್ ಆರ್ ಹಿಂದಿ ಒಳಗನ ಬರೀಬೇಕು. ಇದು 100 ಕ್ವಶನ್ಗಳ 2 ತಾಸು ಸಮಯ ಇರ್ತೈತೆ. ಮೆಡಿಕಲ್ ಏನೈತಿ, ಎಲ್ಲ ಥರ ನೀವು ಯಾವುದು ಆರ್ಮಿಗೆಲ್ಲ ಟ್ರೈ ಮಾಡಿರ್ತೀರಿ, SSCಗೆಲ್ಲ ಟ್ರೈ ಮಾಡಿ ನೋಡಿರಲ್ಲ, ಅದೇ ಥರ ಮೆಡಿಕಲ್ ಇರ್ತೈತಿ. ಭಾಳ ಮೆಡಿಕಲ್ ಬಗ್ಗೆ ಕೇಳಕ್ಕೆ ಹೋಗ್ಬೇಡ್ರಿ, ಅದು ನಿಮ್ಮ ಹಣೆ ಬರ ಅದು. ಸೊ ಯಾಕಂದರೆ ಮೆಡಿಕಲ್ದೊಳಗೆ ಏನೇನು ಪಾಯಿಂಟ್ ಇರ್ತಾವೆ ಏನು ಅಂತ ತಿಳ್ಕಿಸಿಂದ ಅದು ನಮ್ಗೆ ಗೊತ್ತಿರಂಗಿಲ್ಲ. ಸೊ ಅದು ನಮ್ಮ ಕೈ ಒಳಗಿಂದಲ್ಲ ಅದು. ಒಟ್ಟಾರೆಯಾಗಿ ದೇವ್ರ ಮ್ಯಾಗ ಹಾಕಿ ಅಪ್ಲಿಕೇಶನ್ ಹಾಕ್ಕೊಂತು ಟ್ರೈ ಮಾಡ್ಕೊಂತಿರ್ತ ಬರ್ರಿ. ಸೊ ಇನ್ನೊಂದು ಏನೈತಿ, ITBP ಒಳಗಡೆ ಟ್ರೇಡ್ಸ್ಮನ್ ಅಂದ್ರೆ ಕುಕ್ ಅಸಿಸ್ಟೆಂಟ್ ಅಂತ ಕರ್ದಾರ, ಅಡುಗೆ ಸಹಾಯಕ ಅಡುಗೆ ಒಳಗಡೆ. ಸೊ ಅದನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಕೊಡುವಂಥ ಮಾಹಿತಿಗಳು ನಿಮ್ಗೆ ಇಷ್ಟ ಆಗ್ತಿದ್ದೀರ ಹಂಗೆ ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಒಳ್ಳೇದಾಗಲಿ. God bless you all. Jai Hind.